ಇದು ತಿಂಗಳು ಇಷ್ಟೇ ಕೊಟ್ಟಿಲ್ಲ ರೀ ಸರ್.
ಇಲ್ಲಿ ಈಕಿನೂ ತೋಲ್ ಲೆಕ್ಕ ಹಾಕಲತ್ತಾಳ. ನೀನು ಹೋಗಿ ಕ್ಯಾನ್ಸಲ್ ಮಾಡ್ಕೋ, ಚುಂಚುಳಿ ಹೋಗಿ ಮಾಡಿಸ್ಕೋರಿ. ನಾವು ಹೇಳಂದ್ರೆ ಹೇಳ್ತೀನಿ THO.
ಇಲ್ರಿ ಇಲ್ರಿ ಸರ್, ಪಗಾರ
Sir, ಪಗಾರ ಆಗಲ್ದಾಗ ದುಡ್ಡು ಇಲ್ರಿ.
ಮಾತು ನನಗೆ ಹಳ್ಳಗಡ್ಬು ನೋಡು.
ಇಲ್ದದ್ರಿ.
ಹ್ಞೂ.
ನನ್ನ 100 ರೂಪಾಯಿ ಸಲ ಪಗಾರ ಹೆಸರು ಹೇಳ್ಕೊಡು. ನಿನ್ನ ಬಲ್ಲ ಸರ್ ಕೇಳಿನ, ನಿನ್ನ ಬಲ್ಲ ಸರ್ ಕೇಳಿನ.
ಇಲ್ರಿ
ಇದು
ಹತ್ತು ಸರ್ ಕೇಳಿಲ್ಲ.
ಸರ್.
ಆನ್ಲೈನಾಗ ಯಾರು ಮುತ್ತಿ ಹಾಕ್ಬೇಕು? ಇದು ಆನ್ಲೈನಾಗ ಯಾವ ಹಾಕ್ಬೇಕು?
ಹ್ಞೂ.
ಇದು ನೀ ಪೂರ್ತಿ ಮಾತು ಕೇಳು.
ಸರ್,
ನಿಕ್ಷೆ ID number ಹೊಡಿಬೇಕು, ನಿಮ್ಮ ಊರು ಹೊಡಿಬೇಕು, ನಿನ್ನ ಹೆಸರು ಪದ್ಮ ಅಂತ ಹೊಡಿಬೇಕು, ಡೆಸಿಗ್ನೇಷನ್ ಆಸೆ ಅಂತ ಹೊಡಿಬೇಕು, ಸಬ್ಮಿಟ್ ಕೊಡ್ಬೇಕು, ಓಕೆ ಅನ್ಬೇಕು. ಯಾರು ಮಾಡ್ತಾರೆ? ನಿಮ್ಮಲ್ಲಿ ಟೆಕ್ನಿಷಿಯನ್ ಯಾವೂ ಇಲ್ಲ.
ಮುಂದಿನ ತಿಂಗ್ಳು ಕೊಡ್ತೀವಿ
ಆ ಕೆಲಸ ನಾ ಮಾಡ್ಲತ್ತೀನಿ.
ಸರ್. ಇಲ್ರಿ, ಮುಂದಿನ ತಿಂಗ್ಳು ಕೊಡ್ತೀವಿ ರೀ.
ನೀವು 100 ರೂಪಾಯಿ ಕೊಡ್ಲಕ್ಕೆ ಕೀಸ್ ಲೆಕ್ಕ ಹಾಕ್ಲತ್ತಿ. ನಾಲ್ಕಿದ್ರಾಗ ಆನ್ಲೈನಾಗ ಹಾಕ್ಬೇಕು.
ಈ ತಿಂಗಳು ಇಲ್ರಿ ಸರ್. ಇಲ್ಲ ಅಂದ್ರೆ ಕೊಟ್ಟು ತಿಂಗಳು ತಿಂಗಳು
ಹ್ಞೂ.
ಈಗ ಈಟ್ ಲೆಕ್ಕ ಹಾಕ್ಲತ್ತಲ್ಲ ನನಗೆ.
ಕೊಡ್ತೀನಿ ರೀ ನಾ.
ಇಲ್ಲ, ಪಗಾರ ಆಗಿಲ್ಲ ಸರ.
ತೊಗೊಂಡೋಗು,
ಆಗಿಲ್ಲ ರೀ ಸರ್.
ಪಗಾರ ಆಗಿಲ್ಲ ರೀ, ಆಗ್ಲಾರ್ದಕ್ಕೆ.
ನನಗೇನು ಬೇಡ, ತೊಗೊಂಡೋಗು. ನೀ ಯಾವನ ಕೈಲಾರ ಆನ್ಲೈನ್ ಎಂಟ್ರಿ ಮಾಡಿಸೋರಿ. ನೀವು ಡಾಕ್ಟ್ರ್ ಇದಾರೆ ಹೇಳು, ಮೀಟಿಂಗ್ ಎದ್ದು ನಿಂತು ಹೇಳು.
ನಾ ಸರ್ ಹೇಳಿಲ್ಲ ರೀ, ನೀವು ಹಂಗಲ್ಲ.
ಹಾಂ, ನೀ ನನಗೇನು ಕೀಸ್ ರೊಕ್ಕ ಕೊಡ್ಲತ್ತಿಲ್ಲ, ನಾನು ನಿನ್ನಿಂದ ಮನೆ ನಡ್ಸ್ಲತ್ತಿಲ್ಲ.
ಯಾರು ನಡ್ಸ್ಲತ್ತಿಲ್ಲ ಸರ್.
ಹೌದಾ?
ನಾ ಹೆಸ್ರು ಹೇಳಿಲ್ಲ ರೀ, ಬೇರೆಯವ್ರೆ ಅಂದಾರೆ.
ನೀವು ಮನುಷ್ಯ ಹೆಂಗಿರ್ಬೇಕು ಹೇಳ ನಿನ್ನ ಹೆಸರು
ನನ್ನ ಹೆಸ್ರು ಹೇಳ್ಯಾರ ನಾ ಸುಳ್ಳು. ನನ್ನ ಹೆಸ್ರು ಹೇಳಿದ್ರೆ ನಾ ಅಲ್ಲಿ ಹೇಳಿಲ್ಲ ರೀ ಸರ್. ಅವರೇ ಬೇರೆ ನಿಂದು ಎದ್ದು ನಿಂತು ಹೇಳ್ಯಾರ ಸರ್.
ಹೆಂಗಿರ್ಬೇಕು? ನಮ್ಮ ಓಸು ಮಂದಿ ಆಸೆ ಮಂದಿ ಗಪ್ಚುಪ್ ಕೊಟ್ಟು ಹೋಗ್ತಾರೆ, ಹೆಂಗೆ ಕೊಟ್ಟರು ಯಾಕೆ ಗೊತ್ತ ಕೇಳು.
ಸರ್, ಈ ತಿಂಗಳಿಗೆ ಬಂದಿಲ್ಲ ರೀ ನಾ.
ಆಯಿತು, ಯಾಕೆ ಗೊತ್ತದ?
ತಿಂಗಳು ತಿಂಗಳು ಕೊಟ್ಟೇನಿ.
ಒಂದು ರೆಸ್ಪೆಕ್ಟ್ ಇರ್ತದೆ ಜಗನ್ನಾಥ್ ಸರ್. ಈಗ ನೀನು ಊಟಕ್ಕೆ ಮೂರಿಗೆ ಬಾ ಅನ್ಬೋದಲ್ಲ, ನಡಿಬೋದಲ್ಲ, ಒಂದೇ ಮಿನಿಟಿಗೆ ಹೋಗ್ಬೋದಲ್ಲ.
ಹೌದು.
ಯಾರೇನು ಮಾಡಂಗಿದ್ದಾರೆ? ನೀವು ಒಂದಕ್ಕೆ ಮುಂದೆ ಮೂರಿಗೆ ಬಾ ಅಂದ್ರೆ ಯಾಕೆ ನಿಮಗೆ ಮರ್ಯಾದೆ ಕೊಡ್ತೀನಿ?
ಇಲ್ಲ ರೀ ಸರ್, ಕೊಡ್ತೀವಿ ಖರೆ, ಆದರೆ ಈ ತಿಂಗಳು ಇಲ್ಲ ರೀ.
ಹಾಂ, ಮತ್ತೆ
ಭಾಳ ತಿಪ್ಪಲಾಗ್ಯದ ರೀ, ಅಮೌಂಟೇ ಬಂದಿಲ್ಲ ರೀ.
ಆಯ್ತು, ಮುಂದಿನ ತಿಂಗಳು ಕೊಡು.
ಕೊಡ್ತೀವಿ ರೀ.
ಆದರೂ ನೀವು ಹೇಳೋ ರೀತಿ ಸರಿ ಇಲ್ಲ.
ಇಲ್ಲ ರೀ, ಪೇಮೆಂಟ್ ಬರಲ್ಲ ಅಂತೀವಿ ರೀ, ಬಂದ.
ಹಾಂ, ಹೇಳೋ ರೀತಿ ಹೆಂಗದ ಗೊತ್ತದ? ನಾವು ಒಂದು ಹಸರು ಕೇಳಿದಂಗೆ ಮಾತಾಡ್ಲತ್ತಿದ್ವಿ. 100 ರೂಪಾಯಿ ರೊಕ್ಕ ಇಲ್ಲ ಅಂದ್ರೆ ಭಾಳ ಬೇಜಾರಾಗ್ತದ ನನಗೆ.
ಇಲ್ಲ ಸರ್, ಇಲ್ಲ ರೀ ಅಂದೀವಿ ರೀ. ಇಲ್ಲಾಂದ್ರೆ ತಿಂಗಳು ತಿಂಗಳೇ ಕೊಡ್ತೀವಿ ರೀ.
ಅದು ಪಗಾರ ಆಗಿಲ್ಲಲ್ಲ ರೀ, ಆಗ್ಲಾರ್ದಕ್ಕೆ ತಿಪ್ಪಲಾಗ್ಯದ ಜರ.
ಆಯ್ತು, ಮುಂದಿನ ಸಲ ನೀ ಡಬಲ್ ಕೊಡು. ಏನು ಹೇಳತ್ತೀನ, ಮುಂದೆ ದಯಮಾಡಿ ಹಂಗಿತ್ತು ಅಂತಂದ್ರೆ ಹೇಳ್ತೀನಿ, ಹೇಳ, ಕಂಪ್ಲೇಂಟ್ ಮಾಡ್ತೀನಿ ಮಾಡು.
ಹಾಂ, ಇಲ್ರಿ ಸರ್, ನಾ ಹೇಳಿಲ್ಲ ರೀ.
ನನಗೇನು ವಾರಿ ಆಗಲ್ಲ.
ನಮಗೆ ಯಾರು ಕೂನಾರ ಅಂತ ಕಂಪ್ಲೇಂಟ್ ಮಾಡ್ತೀವಿ ರೀ ಸರ?
ಇಲ್ಲಿ ಯಾರೋ ಮೀಟಿಂಗ್ನಾಗ ನನ್ನ ಡಾಕ್ಟರ್
ಯಾರು ಗೊತ್ತಿಲ್ಲ ನಮಗೆ.
ಇಲ್ರಿ ಸರ್, ನಾ ಹೇಳಿಲ್ಲ.
ಶಿವಪ್ರಸಾದ್ ಕೇಳು, ಡಾಕ್ಟರ್ ಶಿವಪ್ರಸಾದ್ ಸರ್ ಹೇಳ್ಯಾನ ಸರ್, ಇವ್ರು ಹಿಂಗಂದ್ರೆ ನೋಡ್ರಿ ಅಂತ. ಎಲ್ಲ ನಾವು ಡಾಕ್ಟ್ರೆಲ್ಲ ಒಂದೇ ಇದ್ದೀವಿ. ಅಚ್ಚ, ನಿನ್ನ ಬಳಿ ಯಾರೂ ಮಾಡಂಗಿಲ್ಲ, ಮಾಡ್ತಾನೆ ಎಕ್ಸ್ಟ್ರಾ ಕೆಲಸ ಯಾವ ಮಾಡಲ್ಲ. ಈಗ ನೀನೇ ನಿನ್ನ ಕೆಲಸ ಬಿಟ್ಟು ಮಂದಿ ಮನೆ ಅಡುಗೆ ಮನೆ ಮಾಡ್ಲಕ್ಕೆ ಹೋಗಿ ಹೆಂಗತ್ತದ ಆತದಾಗ? ಒಂದು ಅಡುಗೆ ಮನೆ ನಾ ಮಾಡ್ಲತ್ತಿ, ಮತ್ತೊಬ್ಬರು ಅಡುಗೆ ಮನೆ ಕಳ್ಸರ, ಅಡುಗೆ ಮಾಡ್ಲಕ್ಕೆ ಕಳ್ಸರ
ನಾವು ಮುಂದಿಲ್ಲ ನಮ್ಮ ದವಾಖಾನೆಯವ್ರಿಗೆ ಕೇಳ್ಕೊತೀವಿ ರೀ, ಅಲ್ಲೇ ಒಯ್ತೀವಿ ಅವ್ರು.
ಎಲ್ಲಿ
ಮತ್ತೆ ಅಲ್ಲೇ ಕೇಳ್ತೀವಿ ರೀ. ಏ ಪ್ರಾಬ್ಲಮ್ ಅಲ್ಲತ್ತದ, ಬರ್ಲಾಕ ಹೋಗ್ಲಾಕ ಭೀ ಹೈರಾಣ ಆಲತ್ತದ ಸರ.
ಹಾಗೆ ಮಾಡು. ಮತ್ತು ಅಲ್ಲಿ ಯಾರೂ ಇರ್ಲಾರ್ದಕ್ಕೆ ನಮ್ಮಲ್ಲಿ ಮಾಡ್ಯಾರಲ್ಲ.
ಹ್ಞೂ, ಹೌದು.
ಮತ್ತು ನೀವು ಒಬ್ಬಾಕಿ ಎದ್ದು ನಿಂತು ಗಣಸರಬ್ಲೆ ಮಾತಾಡು, ಹಾಕ್ರಿ ಸರ್ ಹಿಂಗಂತ ಹೇಳು.
ಒಬ್ಬಾಕಿ ಯಾಕ್ರಿ, ಎಲ್ಲರೂ ಹೇಳಿ ಕೇಳ್ಕೊತೀವಿ ರೀ. ಎಲ್ಲರಿಗೂ ಪ್ರಾಬ್ಲಮ್ ಅಲ್ಲತ್ತದ ಹೋಗೋದು ಬರೋದು.
ಹೊಸ ಮಂದಿ ನಿಂತು ಕೇಳು, ಯಾರಿಗೆಲ್ಲ.
ಈಗ ನಿಮಗಾದ್ರೆ ಭೀ ಕೆಲಸ ವಜ್ಜೆ ಆಗ್ತದೆ ಸರ.
ಆಟೋನೇ ಸಿಗಲ್ಲ ರೀ ಅಲ್ಲಿ ಜಟ್ಟಿ.
ಈಗ ನಾವು ಡಬಲ್ ಬರಬೇಕಲ್ಲ, ನಿಮ್ಮ ಆಶೆದವರು ನಾವು ನಿಡ್ಗುಂದದವ್ರು ಅಂದ್ರೆ ಭೀ.
ಈಗ ನೋಡು, ನಂಬಲ್ಲಿ ನಾ ಮಾಡ್ಲಕ್ಕೆ ಒಲ್ಲೆ ಅಂಬಲ್ಲ, ಇದು ನೆನ್ಪಿಟ್ಕೋ.
ಆಯ್ತು ರೀ, ಅವಾಗ ಭೀ ತ ವರ್ಲಂದಿಲ್ಲ ರೀ, ಮಾಡೀರಿ.
ಅವಾಗನೂ ಒಲ್ಲಂದಿಲ್ಲ, ಈಗನೂ ಒಲ್ಲನಲ್ಲ.
ಹ್ಞೂ, ಇಲ್ಲ ಇಲ್ಲ.
ನೀವು ಅರ್ಥ ಮಾಡ್ಕೋಬೇಕು. ನಾ ಮಾಡ್ಲಕ್ಕೆ ಒಲ್ಲ, ನೀವು ಭಾಳ ಚಲೋ ಐತಿ. ಯಾರಿಗಾರ ಟೆಕ್ನಿಷಿಯನ್ ಸರ್ ಒಬ್ರಿಗೆ ಹಾಕೋರಿ, ಭಾಳ ಬಂಗಾರ ಐತದ ಕೆಲಸ. ನಾ ಮನಾರ ಮಂದಿಗೆ ಹೇಳಿ ಬರ್ದಿನ ಲೆಟ್ರ್ ಆದ್ರೂ ಆಗಿಲ್ಲ ಕೆಲಸ. ಹಾಕ್ಸ್ರಿ ನಿಡಗುಂದಿಗೆ ಅಂತೇಳಿ. ಮತ್ತು ಈಗ ಆಸೆ ಇಂದು ಮತ್ತಿನ ಹೇಳತ್ತಾರ ಅಂತೇಳಿ ಕೆಳಗೊಂದು ಹೆಸರನ್ನು ಬರಿತೀನಿ ಅದಕ್ಕೆ.
ಇಲ್ಲ, ಅಲ್ಲಿ ಸರರಿಗೆ ನಮಗೆ ಮಳೆಗಾಲ ಅದಲ್ಲ ರೀ, ಎಲ್ಲರಿಗೂ ಬರ್ಲಾಕ ಹೈರಾಣ ಆಗ್ತದ. ಅದಕ್ಕೆ ಸರರಿಗೆ ಕೇಳಮಲ್ಲ, ಎಲ್ಲರೂ ಅಲ್ಲತ್ತಾರ ರೀ ಆಶೆದವರು.
ಇಲ್ಲಿ ನಾನು ಹೇಳ್ತೀನಿ, ಹಿಂಗೆಲ್ಲ ಆಸೆದವ್ರು ಹೇಳತ್ತಾರೆ ಅಂತೇಳಿ.
ಹ್ಞೂ.
ಆದ್ರೆ ಹಾಕೋರು ಯಾರೂ ಇಲ್ಲ ಅಲ್ಲಿ. ಯಾರು ಇರ್ಲಾರ್ದಕ್ಕೆ ಬಂದ ಫಜೀತಿ.
ಆಯ್ತು ಸರ್.
ಹಾಂ, ಯಾರನ್ನೇ ಇಲ್ಲ. ಆದ್ರೆ ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ.
ಅದೇ ಪಗಾರ ಆಗಿಲ್ಲ ರೀ, ಅದ್ರ ಸಲುವಾಗಿ.
ನೋಡು ಇಂದುಮತಿ, ಇದಕ್ಕಿಂತ ಮೊದಲು ಮಾಡಿಕೊಟ್ಟಿನಿ ನಾನು.
ಹ್ಞೂ. ಹ್ಞೂ.
ನನಗೆ ಯಾರು ಹಿಂಗೆ ಅಮ್ಮಲ್ಲಿ 100 ರೂಪಾಯಿ ಸಲ ಪಗಾರಾಗಿಲ್ಲ ಅಂತೇಳಿ. ಪಗಾರಾಗಿಲ್ಲ ಅಂತ ಯಾವಾಗ ಅನ್ಬೇಕು? 500 ರೂಪಾಯಿ ಕೇಳತ್ತಾರ ಸರ್, ವಜ್ಜಿ ಮಾಡ್ಯಾರ ಅಂದ್ರೆ ಇದು ವಜ್ಜದ 100 ರೂಪಾಯಿ
ಹಳ್ಳಿದಾಗ ಹೈರಾಣನೇ ಆದ್ರಿ ನಮ್ಮದು.
ವಜ್ಜದ ಪದ್ಮ ಇದು.
ಇಲ್ಲ ರೀ ಸರ್, ನಾ ಕೊಟ್ಟಿನಲ್ಲ ರೀ ಅದಕ್ಕೆ.
ಹಂಗಲ್ಲ, ನೀ ಕೊಟ್ಟಿದ್ದೀ ಮಾತು ಹೇಳತ್ತೀನಿ, ವಜ್ಜದನೇ ಇದು ಬಿಡು.
ಹಾಂ ಹಾಂ ರೀ, ಈ ತಿಂಗ್ಳಾಗ
ಮುಂದಿನ ಸಲ ಕೊಡು, ಒಂದೊಂದು ಸಲ ಕೈ ಕಟ್ಟಿರ್ತದ, ಅದನ್ನು ಬೇಡ. ಖುಷಿ ಇದ್ರೆ ಕೊಡ್ರಿ, ಇಲ್ಲ ಅದನ್ನು ಬೇಡ.
ಸರ್, ಇದ್ರ ಮ್ಯಾಲೆ ನಾವು ಹೆಸ್ರು ಸಹಿ ಎಲ್ಲಿ ಮಾಡ್ಬೇಕು ರೀ? ಮಾಡಿಲ್ಲ.
ಖುಷಿ ಇದ್ರೆ ಕೊಡ್ರಿ, ಇಲ್ಲ ಅದನ್ನು ಬೇಡ.
ಇಲ್ಲ ಇಲ್ಲೇ
ಇಲ್ಲ.
ತಿಳಿತಾ ಏನು ಹೇಳತ್ತೀನಿ ನಿಂದು ಮತ್ತೆ?
ಆಯ್ತು ಸರ್, ಆಯ್ತು.
ನಿಮಗೆ ಖುಷಿ ಇದ್ದು ಕೊಡು, ಇಲ್ಲ ಅಲ್ಲಿ ಹಿಡ್ಕೊಂಡಾಗೆ ಮಾಡಿಸ್ಕೊ.
ಕೊಟ್ಟಿನಲ್ಲ ರೀ ಸರ.
ಈಸ್ ಮಾತಾಡಿ ಕೊಟ್ರೆ ಹತ್ತಲ್ಲ ಉಪಯೋಗ ಅದು. ಟಮಕ್ನ ಕೊಡ್ಬೇಕು ಸರ್ ಹೇಳ್ಯಾರ ರೈಟ್ ಅನ್ಬೇಕು, ಅದು ಶಾಣೆ ಅಂತಾರೆ. ಅದು ಅರ್ಥ ಮಾಡ್ಕೊ.
ಆಯ್ತು ಸರ್.
ಹೆಸರು ಬರ್ಸಿದೆ
ಬರ್ರಿ.
ಇಲ್ಲ ರೀ, ಬರ್ಸಿಲ್ಲ.
ನೋಡಿ ಇಲ್ಲಿ ಹೆಂಗೆ ಮಾಡ್ತೀವಿ ನಾವು.
ನಡ್ಕೊ.
ಆಸೆ ಪದ್ಮ ಅಂತ ಬರ್ದಿ ನಂಬರ್ ಹಾಕಿವಿ. ನಿನಗೆ ಎಂಟ್ರಿ ಮಾಡ್ತೀವಿ, ತೋರಿಸ್ತೀನಿ ಬಾ ನಿನಗೆ ಹೆಂಗೆ ಎಂಟ್ರಿ ಇರ್ತಾವೆ ಆನ್ಲೈನ್ ಎಂಟ್ರಿ. ನಾವು ಮಾಡಲಿಲ್ಲ ಅಂದ್ರೆ ನಿಮಗೆ ಅಲ್ಲಿ ಹೋಗಲೇ. ಯಾರೋ ಅಂದ್ರೆ 50 ರೂಪಾಯಿ ಕೊಡ್ಲತ್ತಾರ ನನಗೆ ಸರ್, ಏನು ಭಾರಿ ಘನಂದರಿ ರೊಕ್ಕ ಕೊಡ್ಲತ್ತಾರ ಮಂಗೆ ಹೇಳ ನನಗೆ. ಹಾಂ ಹಾಂ, ನೀ ಹೇಳಿಲ್ಲ ಅಂದ್ರೆ ಸಂತೋಷ.
ಯಾ ಹೇಳಿಲ್ಲ ರೀ ಸರ್.
ಹಾಂ, ಮುಂದೇನು ಅಲ್ಲಕ್ಕೆ ಹೋಗ್ಬೇಡ. ಏನು ಹೇಳತ್ತೀನಿ ನಾನು ತಿಳಿತು?
ಹಾಂ.
ಗೊತ್ತಾತವ ಯಾರು ಹೇಳ್ಯಾರ ಅಂಬೋದು. ಇವತ್ತಿಲ್ಲ ನಾಳೆಗೆ ಗೊತ್ತಾತವ, ಹಿಂದೆ ಮತ್ತೆ ಮಾತಾಡೋದು ಗೊತ್ತಾತದ. ನಮ್ಮಲ್ಲಿ ಯಾರು ಚುಯ್ ಪಟಕಂಬಲ್ಲ, ಹೊಸ ಮಂದಿ ಆಸೆದು ಎಲ್ಲರೂ ಟಪ್ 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 ಮಾಡಾಕ್ತೀನಿ. ಒಬ್ಬನೇ ದಿನ ಇದು ರಕ್ತ ಪರೀಕ್ಷೆ ಮಾಡೋಕೆ ಇದು ಮಾಡೋ ಯಾರು ಮಾಡ್ಬೇಕು? ಎಟ್ಟಂತ ಮಾಡ್ತೇವೆ ಮನುಷ್ಯ ಹೇಳ.
ಸಾಬಯ್ಯ ರೀ. ಮೊಗಲಯ್ಯ ಕಲಾಲ್.
ವಯಸ್ಸು
50.
ಯಾವ ಊರು?
ಇರ್ಪಳ್ಳಿ.
ಇರೋದು ಪಳ್ಳಿಲ್ಲ.
ಹಾಂ.
Mobile number?
95 911 47 073.
ಹ್ಞೂ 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 ಎರಡು ಬಂದಲ್ಲ.
ಹ್ಞೂ.
ಆಸೆ ಏನು ಹೆಸರು?
ಇಂದುಮತಿ. ನಮ್ಮ ಪಗಾರನ ಎಷ್ಟು ಐತ್ರಿ ಸರ್, ಗೊತ್ತೇ ಆಗಲಿಲ್ಲ ನಮಗೆ.
ಫಿಕ್ಸ್ ಮಾಡ್ಯಾರಲ್ಲ ಈಗ,
ಅದೇ ಎಷ್ಟಾಗ್ಯದೇನೋ ರೀ.
ತಡ ಆಗ್ತದೆ ಅದು ಫಿಕ್ಸ್ ಆಗಿಂದ ಬರ್ಲಕ್ಕ.
ಏನು 10 ಆಯ್ತು ರೀ? ಅದೇ 6 7 ಆಯ್ತು ರೀ.
10,000 ಮಾಡ್ತೀನಿ ಅಂತ ಹೇಳಿ ಫಿಕ್ಸ್ ಪಗಾರ ಅದು.
ಹ್ಞೂ, ಅದೇ ಅಂದ್ರೆ ಫಿಕ್ಸ್ ಬಂದ್ಮೇಲೆ NRHM ಬರ್ತದೆ.
ನೀವು ತೊಗೊಂಬರ್ಬೇಕು. ಫಿಕ್ಸ್ ಬಂದ್ಮೇಲೆ ಇವು ಎಕ್ಸ್ಟ್ರಾ ಇವು ಸ್ಪೂಟಮ್ ಆಗಲಿ, ನೀವು ANC ಮಾಡಿಸಿರಲ್ಲ ಅವು ಆಗಲಿ, ಏನು ಇದ್ರೂ ತೊಗೊಂಬರ್ರಿ, ಯಾರನ್ನ ಮಾಡ್ಕೊಡ್ತೀನಿ ನಾ ಮಾಡ್ಕೊಡಲ್ಲ ಮಲ್ಕ. ಏನು ಪುಗ್ಸಟ್ಟೆ ಅದು ಬಸ್ ಗುಂಸ್ಕೊಂಡು ಬಂದ್ರೆ ಆಯ್ತು. ಮತ್ತು ಎಲ್ಲರೂ ಅಲ್ಲ, ನಿಮಗೆ ಖಾಸ್ ರೊಕ್ಕ ಕೊಡೋರು ಇದ್ದಾರೆ ಅದು. ಈಗ ಹೊರಗೆ ಮಾಡಿಸ್ಕೊಂಡ್ರು
ನಾವು ಯಾರ ಬಳಿ ತೊಗೊಂಬಲ್ರಿ ಸರ್, ಹಂಗೆ ಯಾರೂ ಕೊಡಲ್ಲ ರೀ. ಆಟೋ ಖರ್ಚಿಗೆ ನಾವು ಕೊಟ್ಟು ಕರ್ಕೊಂಬರ್ತೀವಿ ರೀ.
ಹೊರಗೆ ಮಾಡಿಸ್ಕೊ ಏ ಹಂಗಿದ್ರೆ ಬೇಡ.
ಹ್ಞೂ ರೀ.
ಹೊರಗೆ 2-2 ಸಾವಿರ ರೂಪಾಯಿ ತೊಗೋತಾರೆ ರಕ್ತ ಪರೀಕ್ಷೆ ಪ್ರೈವೇಟ್ನಾಗ. ನಮ್ಮಲ್ಲಿ 100 ರೂಪಾಯಿ ಕೊಡ್ತಾರೆ.
ಹ್ಞೂ.
ಓಸು ಟೆಸ್ಟ್ ಮಾಡ್ತೀನಿ, HIV, HBsAg, CBC, blood group, VDRL ಎಲ್ಲ ಮಾಡ್ಕೊಡ್ತೀನಿ. ಎಷ್ಟೋ ಮಂದಿ ಹೊರಗೆ ಯಾರು.